ಈಗ ರೀ ಸೌತಿ ಬೀಜದ ಹುಗ್ಗಿ ಮಾಡುವ ವಿಧಾನ. ಈಗ ರೀ 1 ಕಪ್ ಸೌತಿ ಬೀಜ ರೀ, ಅರ್ಧ ಕಪ್ ಬೆಲ್ಲ, ಏಲಕ್ಕಿ ಪುಡಿ. ಈ ಕಪ್ಪಿಲೆ ನೋಡಿರಿ, ಈ ಕಪ್ಪಿಲೆ 1 ಕಪ್ಪು ಸೌತಿ ಬೀಜ, 2 ಕಪ್ ಹಾಲು, ಅರ್ಧ ಕಪ್ ಬೆಲ್ಲ, ಒಂದೆರಡು ಏಲಕ್ಕಿ ಪೌಡ್ರ್. ಇದಕ್ಕೆ ಈಗ ಅರ್ಧ ಸ್ಪೂನು ಈಗ ತುಪ್ಪ, ಚಲೋ ತುಪ್ಪ ಇದು. ಇದನ್ನು ಒಂದು ಸ್ಪೂನ್ ಹಾಕಿ ಹುರಿರಿ ಈ ಸೌತಿ ಬೀಜನ. ಗೋಧಿ ಹಿಟ್ಟಿನ ಸೌತಿ ಬೀಜ ಇವು. ಇವನ್ನ ಸಣ್ಣ ಗ್ಯಾಸ್ ಇಟ್ಟು ಹುರ್ಕೊಳ್ರಿ. ಹೆಂಗೆ ಶಾವ್ಗೆ ಹುರ್ಕೊಂತೀರಿ ಹಂಗೆ. ಸಣ್ಣ ಇಟ್ಕೋರಿ ಗ್ಯಾಸು. ಸೌತಿ ಬೀಜದ ಹುಗ್ಗಿ ಅಂತಾರೆ ಇದಕ್ಕೆ. ಚಲೋ ಹೊತ್ನ್ಯಾಗ ಶಾವ್ಗೆ ಹೆಂಗೆ ಹುರ್ಕೊಂತೀರಿ ಹಂಗೆ ಹುರ್ಕೋಬೇಕು ನೋಡ್ರಿ. 1 ಕಪ್ ಸೌತಿ ಬೀಜ, 2 ಕಪ್ ಹಾಲು, ಅರ್ಧ ಕಪ್ ಬೆಲ್ಲ, ಒಂದು ಎರಡು ಏಲಕ್ಕಿ ಪುಡಿ. ಅದು ತಗಡೆ ಹಾಲು ಬಿಸಿ ಮಾಡಕ್ಕೆ ಇಡ್ಬೇಕು ರೀ 2 ಕಪ್. ಇದು ಹುರಿದ ತಕ್ಷಣ ಇವನ್ನ ಹಾಲು ಹಾಕ್ಬೇಕು. ಸ್ವಲ್ಪ ಸ್ವಲ್ಪ ಕೆಂಪಾಗಂಗೆ ಹುರೀರಿ. ಶಾವ್ಗೆ ಹೆಂಗೆ ಹುರ್ಕೊಂತೀರಿ ಹಂಗೆ ನೋಡ್ರಿ. ಈಗ ಒಂದು ಅರ್ಧ ಸ್ಪೂನ್ ಚಲೋ ತುಪ್ಪ ಹಾಕಿ ಹುರೀರಿ. ಈಗ ಸಾಕು ರೀ, ಇಷ್ಟು ಹುರಿದ್ರೆ ಸಾಕು ನೋಡ್ರಿ. ಈಗ ಶಾವ್ಗೆ ಹುರ್ಕೊಂತಾರಲ್ಲ ಅದ ಸೇಮ ನೋಡ್ರಿ. ಆಮೇಲೆ ಏನು ಮಾಡೋದ್ರಿ, ತಳಗಿಡೋದು ಹಾಲು 2 ಕಪ್ ಹಾಲು ಇಟ್ಕೊಳೋದು. ಹಾಲು ಬಿಸಿ ಅದಾವ್ರಿ, ಅದ್ರೊಳಗೆ ಈ ಸೌತಿ ಬೀಜ ಹಾಕಿ ತಿರ್ವುದು ನೋಡ್ರಿ. ಸಣ್ಣ ಗ್ಯಾಸ್ ಇಟ್ಟು ತಿರುವ್ರಿ, ಯಾಕಂದ್ರೆ ಜೋರು ಇಟ್ವಿ ಅಂದ್ರೆ ಅದಕ್ಕೆ ಬಲ್ರಿ ಅದು. ಸಣ್ಣ ಇಟ್ಟು ತಿರುಗ್ಬೇಕ್ರಿ ಯಾವಾಗಲೂ, ಶಾವ್ಗೆ ಪಾಯಸ ಆಗಲಿ ಸೌತಿ ಬೀಜದ ಹುಗ್ಗಿ ಆಗಲಿ. ಇದು ಗೋಧಿ ಹಿಟ್ಟಿನ ಸೌತಿ ಬೀಜ ಅಂತಾರೆ ಇದಕ್ಕೆ. ಈಗ ಹಾಲು 2 ಕಪ್ ತೊಗೊಂಡೀವಿ ರೀ, 1 ಕಪ್ ಸೌತಿ ಬೀಜಕ್ಕೆ. ಹಿಂಗೆ ಸಣ್ಣಗಿಟ್ಟು ತಿರುಗ್ಬೇಕ್ರಿ, ಅಂದ್ರೆ ಮಸ್ತ್ ಆಗುತ್ತೆ ನೋಡ್ರಿ.
ಜೋರು ಇಡಬೇಡ್ರಿ ಇದನ್ನ. ಹಾಲ್ನ್ಯಾಗ ಸೋತಿ ಬೀಜ ಹಾಕಿಂದ ಜೋರು ಇಡ್ಬೇಡ್ರಿ, ಸಣ್ಣ ಇಟ್ಟು ತಿರುಗ್ಬೇಕು ನೋಡ್ರಿ, ಅಂದ್ರೆ ಹದ ಬರ್ತದೆ. ಇದು ಹಣ್ಣಾಗಂಗೆ ಕುದಿಸ್ಬೇಕು ನೋಡ್ರಿ. ಈಗ ಹಣ್ಣಾಗೈತ್ರಿ ಇದು. ಈಗ ಇನ್ನೊಂದು ತಟ್ಟು ಕುದೀಲ್ರಿ. ನೀವು ಹಾಲು ಬೇಡ ಅಂದ್ರೆ ನೀರು ಹಾಕ್ಕೋಬೋದ್ರಿ. ಈಗ ನಾವು ಹೆಂಗೆ 2 ಕಪ್ ಹಾಲು ಹಾಕ್ಕೊಂಡೀವಿ, ನೀವು 2 ಕಪ್ ನೀರು ಹಾಕ್ಕೊಂಡು ಮಾಡ್ಕೋಬೇಕು. ಬರೀ ನೀರಿನ್ಯಾಗ ಮಾಡ್ಬೋದು ಇದನ್ನೇನು ಹಾಲು ಬೇಕಂತೇನಿಲ್ಲ, ನಿಮ್ಮ ಇಷ್ಟ ಅದು. 2 ಕಪ್ ನಾ ಹಾಲು ಹಾಕಿನೆಲ್ಲ, ಹಾಲು ಬಿಟ್ಟು ಅದ 2 ಕಪ್ ನೀರಾಗ ಕುದಿಸ್ಬೋದು. ಇದೇ ಸೇಮ ನೋಡ್ರಿ ಅದು ಮಾಡೋದು. ಈಗ ತಯಾರಾತು ನೋಡ್ರಿ, ಆತ್ರಿ. ಈಗ ಏನು ಮಾಡ್ಬೇಕ್ರಿ, ಈ ಅರ್ಧ ಕಪ್ ಎಲ್ಲ ಏಲಕ್ಕಿ ಪುಡಿ ಹಾಕಿ ನೋಡ್ರಿ ಈಗ ಅದು ಕುದ್ಮ್ಯಾಗ. ಈಗ ಆತು ನೋಡ್ರಿ, ತಯಾರಾತ್ರಿ. ಈಗ ಸೋತಿ ಬೀಜದ ಹುಗ್ಗಿ ತಯಾರಾತು ನೋಡ್ರಿ, ಹಾಲ್ನ್ಯಾಗ ಮಾಡಿದ್ದು ತಯಾರಾತ್ರಿ. ಈಗ ನಿಮ್ಗೆ ಇನ್ನಿಷ್ಟು ಹಾಲು ಬೇಕಾದರೂ ಹಾಕ್ಕೊಬೋದು, ಮ್ಯಾಗ ಇನ್ನಿಷ್ಟು ತುಪ್ಪ ಬೇಕಾದರೂ ಹಾಕ್ಕೊಂಡು ಉಣ್ರಿ, ನಡಿತೈತಿ. ಮಸ್ತ್ ಆತು ನೋಡ್ರಿ. ಈಗ ಗ್ಯಾಸ್ ಬಂದ್ ಮಾಡಿಬಿಡುದ್ರಿ. ಈಗ ರೀ ಸೋತಿ ಬೀಜ ಹುಗ್ಗಿ ತಯಾರಾತು ನೋಡ್ರಿ. ಈಗ ನೋಡ್ರಿ, ನೋಡಿರಿ, ಈಗ ತಯಾರಾತು ನೋಡ್ರಿ. ಈಗ ಉಣ್ಬೋದು, ಹಿಂಗೆ ಸ್ಪೂನ್ ಇಟ್ಕೊಂಡು ನೀವು ಉಣ್ಬೋದು ರೀ. ಈಗ ನೋಡಿರಿ, ಮಸ್ತ್ ಆಗೈತೆ ನೋಡಿರಿ. ಅವು ಒಂದು ಸ್ವಲ್ಪ ದಪ್ಪ ಬೆಲ್ಲ ಕಣಿ ಕಣಿ ಬಿದ್ದವ್ರಂತ ರೀ. ಈಗ ಆತು ನೋಡಿರಿ, ತಯಾರಾತು, ಮಸ್ತ್ ಆಗೈತೆ ನೋಡಿರಿ.